ಏನು ಕಾಂಗ್ರೆಸ್ ಪಾರ್ಟಿ ಅಂದ ತಕ್ಷಣ ಅಧಿಕಾರಕ್ಕೆ ಇದೆ ಅಂದ ತಕ್ಷಣ ಬರೋವಂಥದ್ದು ಹೋಗುವಂಥದ್ದು ಇದೇನು ಮುಂದೆ ಯಾವ ಶಬ್ದ ಹೇಳೋಕೆ ಗೊತ್ತಿಲ್ಲ. ಇದು ಈ ಥರ ಭಂಡ ರಾಜಕಾರಣ ಮಾಡೋದು ಬಿಡ್ಬೇಕಾಗ್ತದೆ ಇವರು ಎಲ್ಲರೂ. Thank you. ಇದ್ರು ಅವನು ಸ್ವಲ್ಪ ಪರಿಗಣಿಸಿ ಮಾಡಿ ನೀವು, ಆಯ್ತಾ? ಅವು ಯಾರಿದ್ರು ಅಧಿಕಾರಕ್ಕೆ ಹಣಕ್ಕಾಗಿ ಓಡ್ ಹೋದ್ರು ಇವರೆಲ್ಲ. ಇವರು ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಇಲ್ಲಿ, ಮತ್ತೆ ಅಧಿಕಾರಕ್ಕೆ ಹಣಕ್ಕಾಗಿ ಬರೋದಲ್ಲ ಇವರು. ಇವರು ಇಷ್ಟೇ ಉದ್ದೇಶ ಅಲ್ಲ. ಈಗ ಅವ್ರದ್ದೇ ಕ್ಷೇತ್ರ ಈಗ ಬನವಾಸಿಯಲ್ಲಿ ನೀರಿನ ವಿಚಾರ ಏನಿತ್ತು, ಅಲ್ಲಿ ಕೆರೆ ತುಂಬುವ ಕಾರ್ಯಕ್ರಮ ಏನಿತ್ತು, ಅದು ಎಷ್ಟು ಕಾರ್ಯಕ್ರಮ ತಂದ್ರು ಅವ್ರಿಗೆ? ಅವರು ಮಂತ್ರಿ ಆಯ್ತ್ರಲ್ಲ, ಅವರು ಸರ್ಕಾರ ಇತ್ತಲ್ಲ, ಯಾಕೆ ಕಾಮಗಾರಿ ಮುಗ್ಸೋಕ್ಕಾಗಿಲ್ಲ ಅವ್ರಿಗೆ? ಮಂತ್ರಿ ಆಗಿದ್ದು ಅವ್ರದ್ದು ಸರ್ಕಾರ ಇದ್ರು ಅಲ್ಲಿ. ಈಗ ಅಲ್ಲಿ ಮುಗೀತು, ಈಗ ಇಲ್ಲಿ ಬರ್ತಾ ಇದ್ರು. ಈಗ ಇಲ್ಲಿ ಯಾವ ಉದ್ದೇಶಕ್ಕೆ ಬರ್ತಾರೆ ಅನ್ನೋದನ್ನ ಜನಸಾಮಾನ್ಯರಿಗೆ ಕಾರ್ಯಕರ್ತರಿಗೆ ತಿಳಿಸಿ ಬರ್ಬೇಕಾಗ್ತದೆ ಅವರು. ನಾನು 13 ವರ್ಷ ಅಧ್ಯಕ್ಷನಾಗಿದ್ದೀನಿ. ನಾನು 13 ವರ್ಷ ಅಧ್ಯಕ್ಷನಾಗಿ ಈ ಕ್ಷೇತ್ರದ ಪಕ್ಷದ ಸಂಘಟನೆಯಲ್ಲಿ ಎಲ್ಲರ ಜೊತೆ ಕೆಲಸವನ್ನು ಮಾಡಿದಂಥ ನಾನು. ಆವಾಗ ಕೂಡ ಇವ್ರ ಕೊಡುಗೆ ಏನಿತ್ತು, ಅಧಿಕಾರ ಬಂದ ನಂತರ ಇವರು ಈ ಕ್ಷೇತ್ರಕ್ಕೆ ಏನು ಕೊಡುಗೆ ಇದೆ ಅನ್ನೋವಂಥದ್ದನ್ನು ಜನರ ಮುಂದೆ ಇಟ್ಟು ಅವ್ರು ಬರಲಿ. ಅವರು ಏನು ಕಾಂಗ್ರೆಸ್ ಪಾರ್ಟಿ ಅಂದ ತಕ್ಷಣ ಅಧಿಕಾರಕ್ಕೆ ಇದೆ ಅಂದ ತಕ್ಷಣ ಬರೋವಂಥದ್ದು ಹೋಗುವಂಥದ್ದು ಇದೇನು ಮುಂದೆ ಯಾವ ಶಬ್ದ ಹೇಳೋಕೆ ಗೊತ್ತಿಲ್ಲ. ಇದು ಈ ಥರ ಭಂಡ ರಾಜಕಾರಣ ಮಾಡೋದು ಬಿಡ್ಬೇಕಾಗ್ತದೆ ಇವರು ಎಲ್ಲರೂ. Thank you.